Somanna ಅವನು ಯಾವ ನಾಯಕ, ಯಾವ ಊರು, ಯಾರ ನಾಯಕ? ಸಮಾಜ, ವೀರಶೈವ ಸಮಾಜ ಇದೊಂದು ದೊಡ್ಡ ಎಲ್ಲ ಕ್ರಾಂತಿಕಾರಿ ತೀರ್ಮಾನಗಳನ್ನು ಮಾಡ್ತಕ್ಕಂಥದ್ದು. ಯಾರ ಅಂಗಡಿಯಲ್ಲೂ ಕೂಡ ಈ ಸಮಾಜ ಬದುಕಿಲ್ಲ. ದುಡಿಮೆ ಮಾಡಿ ಜೀವನ ಮಾಡ್ತಕ್ಕಂಥವ್ರು ಒಂದು ದೊಡ್ಡ ಇತಿಹಾಸ ಇದೆ. ಆದ್ದರಿಂದ ಇನ್ನು ಮುಂದೆ ನಿಮ್ಮ ಕೈ ಮುಗಿತೀನಪ್ಪ, ಬೇಡ ಅಂತ ಅಂದ್ಬಿಟ್ಟು ಹೈಕಮಾಂಡ್ ಅವ್ರ ಕೈಲಿ ಹೇಳಿಸಿ. ನಮ್ಮ ಅಪ್ರಾಣ ನಾನು ಬರಕ್ಕೆ ತಯಾರಾಗಿಲ್ಲ, ನನಗೆ ಅವಶ್ಯಕತೆ ಇಲ್ಲ. ಆದರೆ ಯಾರಿಗೋ ಎದುರ್ಕೊಂಡು ಪದೇ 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 ನಮ್ಮ ರಾಷ್ಟ್ರದ ಪ್ರಧಾನಿಗಳನ್ನು ಕೂಡ ತಾವು ತುಚ್ಛವಾಗಿ ಮಾತಾಡಿದ್ರೆ ನಾನು ಎಲ್ಲದಕ್ಕೂ ಕೂಡ ತಯಾರಾಗಿರ್ತೀನಿ. ನಮಗೂ ಕೂಡ ಮಾತಾಡೋದು ಚೆನ್ನಾಗೂ ಬರ್ತದೆ. ನೀವು ಯಾರಾದರೂ ಬೇಡ ಅಂತ ಹೇಳಿ ನಾನು ನಾಳೆ ಬೆಳಗ್ಗೆ ತೀರ್ಮಾನ. ನೀವು ಬೇಡ ಅಂತ ಹೇಳಿ ನಾನು ಬೆಳಗ್ಗೆ ತೀರ್ಮಾನ ಈ ನಿಮಿಷಕ್ಕೆ ಮಾಡ್ತೀನಿ. ಇದು ನನ್ನ ತೀರ್ಮಾನ ಇಲ್ಲ, ಇದು ವಕೀಲರೇ, ಇದು ಹೈಕಮಾಂಡ್ ತೀರ್ಮಾನ. ಅದಕ್ಕೋಸ್ಕರವಾಗಿ ಪರಮೇಶ್ ಅವರೇ, ಒಬ್ಬ ಸಹೋದರನಾಗಿ ನೀವು ಸ್ವೀಕಾರ ಮಾಡಿ. ಇವತ್ತವರೆಗೂ ಆಗಿರ್ತಕ್ಕಂಥದ್ದನ್ನು ಬಿಡ್ರಪ್ಪ. ಇವತ್ತವರೆಗೂ ಆಗಿರೋದು ಬಿಡಿ. 3 ಗಂಟೆ ಮೇಲೆ ಇವತ್ತು ನೋಟಿಫಿಕೇಶನ್ ಆಗ್ತದೆ, ನೀತಿ ಸಂಹಿತೆನೂ ಬರ್ತದೆ. ಅದಕ್ಕೋಸ್ಕರವಾಗಿ ಆಕ್ಟಿವ್ ಆಗಿ ಕೆಲಸ ಮಾಡಿ, ನಮ್ಮ ಜೊತೆಲಿರಿ, ಪಾರ್ಟಿ ಜೊತೆಲಿರಿ, ಪಕ್ಷದ ಜೊತೆ ಗುರುತಿಸ್ಕೊಳ್ಳಿ. ನೂರಾರು ಜನ ನಾಯಕರು ನಿಜ ನಿರಂಜನ್, ಎಷ್ಟು ಜನ ಈ ಸಮಾಜದವರು ಡೈರೆಕ್ಟಾಗಿ ಹೋಗಿ ಅಪಾಯಿಂಟ್ಮೆಂಟ್ ತಗೊಂಡು ನೋಡ್ತಕ್ಕಂಥ ಒಂದು ವ್ಯವಸ್ಥೆನ ನಾವು ಕಲ್ಪಿಸಿದ್ದೀವಿ. ಯಾರಾದರೂ ಇನ್ನೊಬ್ಬರ ಹೆಸರು ಹೇಳಿ ಇದ್ದಾರೆ ನಂಜುಂಡಪ್ಪನವರೇ, ಒಂದು ಅಂಥದ್ದು ಮಾಡ್ತಾ ಇದ್ದೀರಿ, ಖುಷಿ ಪಡ್ರಿ. ನಾನು ಒಬ್ಬನೇ ಹೋಗಿ ನನಗೆ ಅಪಾಯಿಂಟ್ಮೆಂಟ್ ಬೇಕು ಅಂದರೆ ಪುಣ್ಯಾತ್ಮರು ಯಾಕೆ ಕೊಟ್ಟರು? ನಾನು ಸೋತಿದ್ದೆ ಕೊಟ್ಟರು. ನೋಡಪ್ಪ, ಸೋತಿದ್ದಾನೆ, ಕ್ರಿಯಾಶೀಲ ರಾಜಕಾರಣಿ, ಇವ್ನು ಸೋತ್ಕೋಬಾರ್ದು, ಮನೇಲಿ ಇರಬಾರ್ದು ಅನ್ನೋ ದೃಷ್ಟಿಯಿಂದ 2 ಸಾರಿ 3 ಸಾರಿ ನನಗೆ ಪ್ರೈಮ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು, ನಡ್ಡಾ ಅವರು ಕೊಡ್ತಾರೆ ಅಂದರೆ ನಡ್ಡಾ ಅವರು ತುಂಬ ಚೆನ್ನಾಗಿ ಇಟ್ಕೊಂಬಿಟ್ಟವ್ರೆ. ನನಗೆ ದೇವರು ಅಂದರೆ ಸಿದ್ಧಗಂಗೆ ಸ್ವಾಮಿಗಳು, ಅರುಣ್ ಸ್ವಾಮಿಗಳು. ಅವ್ರ ಪಾದದ ಮೇಲೆ ಏನು ಹೇಳ್ತೀನಿ, ಆಣೆ ಕೇಳ್ತೀನಿ. ನಾನು ಯಾರಿಗೂ ಹೋಗಿ ನಮಸ್ಕಾರ ನೋಡಿದ್ದೀನಿ, ಕೇಳ್ಬಿಟ್ಟು ಬಂದೆ, ನಿನಗಿಲ್ಲಪ್ಪ ಕುತ್ಕೋಬಾರ್ದು, ನೀನು ಆಕ್ಟಿವ್ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಇದರ ಉಪಯುಕ್ತತೆ ನಾನು ಚುನಾವಣೆಯಲ್ಲಿ ಗೆದ್ದರೆ 10 ಜನ Lok sabha ಸದಸ್ಯರು ಮಾಡಿರ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ವಿಭಿನ್ನವಾಗಿ ನಿಮ್ಮ Somanna ಏನು ಅನ್ನೋದನ್ನು ನನ್ನ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳಿ.